Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನನ್ನ ತಮ್ಮನೈಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆದರೆ ಒಂದು ಕನ್ಫ್ಯೂಷನ್ ಇರುತ್ತೆ. ಏನು ಅಂದರೆ, ಪಾಪು ಆಗಿ 1 ಮಂತ್ ಆಗಿದೆ ಅಷ್ಟೇ, ಅಷ್ಟು ಬೇಗ pregnancy test, live pregnancy test ಅಂತ ಹಾಕಿದ್ದೀನಲ್ವಾ ಅಂತ. ಆ್ಯಕ್ಚುಲಿ ಈ ವಿಡಿಯೋ 10 ಮಂತ್ ಬ್ಯಾಕ್ ಮಾಡಿದ್ದಿದ್ದು. ನನ್ನ ಪ್ರೆಗ್ನೆನ್ಸಿ ಟೆಸ್ಟ್ ವೀಡಿಯೋನ ನಾನು 10 ಮಂತ್ ಮುಂಚೆನೇ ನಾನು ಮಾಡಿದ್ದೆ, ಬಟ್ ಅದನ್ನು ನಾನು ಶೇರ್ ಮಾಡಿರಲಿಲ್ಲ. ಯಾಕಪ್ಪ ಅಂತ ಹೇಳಿದರೆ, ನನಗೊಂದು ಭಯ ಇತ್ತು. 3 ಮಂತ್ ತನಕ ಒಂದು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು, 3 ಮಂತ್ ತನಕ ಗ್ಯಾರಂಟಿ ಇರಲ್ಲ, ಹಾಗೆ ಹೀಗೆ ಅಂತೆಲ್ಲರೂ ಹೇಳುವಾಗ ನಾನು ಇವಾಗಲೇ ವೀಡಿಯೋ ಹಾಕಿಬಿಟ್ರೆ ಏನಾಗುತ್ತೋ ಏನೋ ಅನ್ನೋ ಒಂದು ಟೆನ್ಷನ್ ಇತ್ತು. ಹಾಗಾಗಿ ನಾನು ಹಾಕಿರಲಿಲ್ಲ. 3 ಮಂತ್ ಆದಮೇಲೂ ನನಗೆ ಆ ವಿಡಿಯೋನ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಟೈಮ್ ಸಿಕ್ಕಿರಲಿಲ್ಲ ಅಂದರೆ ಏನೋ ಒಂಥರ ಇವಾಗ ಶೇರ್ ಮಾಡೋದು ಬೇಡ, ಶೇರ್ ಮಾಡೋದು ಬೇಡ ಅಂತಲೇ ಅನ್ನಿಸ್ತಿತ್ತು. ಫೈನಲಿ ಇನ್ನೇನು ಪಾಪು ಆಗಿ 1 ಮಂತ್ ಆಯ್ತಲ್ವ, ಆ ವಿಡಿಯೋ ಹೇಗೂ ಮಾಡಿದ್ನಲ್ವ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಆ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಶೇರ್ ಮಾಡೋಕ್ಕಿಂತ ಮುಂಚೆ ಇದನ್ನು ಹೇಳೋಣ ಅಂತೇಳಿ ಇವತ್ತು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಬರೀ ಅದನ್ನೇ ಹಾಕಿಬಿಟ್ರೆ ನಾನು ಎಲ್ಲರಿಗೂ ಕನ್ಫ್ಯೂಷನ್ ಆಗಿಬಿಡುತ್ತೆ. ಹಾಗಾಗಿ 9 month back, sorry 10 month back ನಾನು ದುಬೈಯಲ್ಲಿದ್ದಾಗ ನನ್ನ ಲೈವ್ ಪ್ರೆಗ್ನೆನ್ಸಿ ಟೆಸ್ಟ್ನ ನಾನು ಮಾಡಿದ್ದೆ. ಅದನ್ನು ವೀಡಿಯೋ ಮಾಡಿಟ್ಕೊಂಡಿದ್ದೆ. ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡೋ ಟೈಮ್ ಬಂದಿದೆ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಇದನ್ನು ವೀಡಿಯೋ ಮಾಡಿ ಶೇರ್ ಮಾಡ್ತಿದ್ದಾಳೆ ಅಂತ ಕೆಲವ್ರು ಅನ್ಕೋಬೋದು. ಅಂದ್ಕೊಳ್ಳೋರು ಎಲ್ಲದಕ್ಕೂ ಅನ್ಕೋತಾರೆ, ಅಂದ್ಕೊಳ್ಳೋರು ಅಂದ್ಕೊಳ್ಳಿ. ಆದರೂ ಇದೆಲ್ಲ ಒಂಥರ ಒಂದು ಸ್ಪೆಷಲ್ ಮೂಮೆಂಟ್ ಅಲ್ವಾ ಲೈಫಲ್ಲಿ. ಎಲ್ಲದಕ್ಕಿಂತ ಇದೊಂಥರ ಹೇಳೋಕ್ಕೆ ಸಾಧ್ಯ ಇಲ್ಲ, ಆ ಥರ ಒಂದು ಸ್ಪೆಷಲ್ ಮೂಮೆಂಟು. ಪ್ರೆಗ್ನೆನ್ಸಿ ಟೆಸ್ಟು ಪಾಸಿಟಿವಾ ನೆಗೆಟಿವಾ ಅನ್ನೋ ಟೆನ್ಷನಲ್ಲಿ ವೀಡಿಯೋ ಮಾಡಿದ್ದಿದ್ದು, ಅದನ್ನು ಶೇರ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಎಷ್ಟು ಎಮೋಷ್ನಲ್ ಆದರೂ ನನಗೆ ಎಷ್ಟು ಟೆನ್ಷನ್ ಆಗ್ತಿತ್ತು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಓಕೆ, ಹಾಗಾದರೆ ಆ ವಿಡಿಯೋನ ನೋಡ್ಕೊಬನ್ನಿ. Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಒಂದು ತುಂಬ ಎಕ್ಸೈಟ್ ಆಗಿರುವಂಥದ್ದು ಮತ್ತು ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಿಡಿಯೋನ ನಾವು ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಲೈಫಲ್ಲಿ ತುಂಬಾ ಸ್ಪೆಷಲ್ಲು. ಏನಪ್ಪ ಅಂದರೆ, ನನ್ನ ತಮ್ಮನೇಲಿ ನೋಡೇ ನಿಮಗೆ ಗೊತ್ತಾಗಿರುತ್ತೆ, ಇವತ್ತು ನನ್ನ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಾ ಇದ್ದೀವಿ ನಾವು ಮನೆಯಲ್ಲೇ. ಎಷ್ಟು ಟೆನ್ಷನ್ನು ಹಾಗೆ ಭಯ ಆಗ್ತಾಯಿದೆ ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆ ಲೆವೆಲ್ಗೆ ನಮಗೆ ಟೆನ್ಷನ್ನು ಭಯ ಆಗ್ತಾಯಿದೆ. ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಅಯ್ಯೋ, ದೇವ್ರ ಮೇಲೆ ಭಾರ ಹಾಕಿ ಈ ಟೆಸ್ಟನ್ನು ಮಾಡ್ತಾಯಿದ್ದೀನಿ. ಕೆಲವರು ಅನ್ಕೋಬೋದು, ಏನಪ್ಪ ಈ ಥರ ವೀಡಿಯೋ ಮಾಡ್ತಿದ್ದಾಳೆ, ಪ್ರೆಗ್ನೆನ್ಸಿ ಟೆಸ್ಟಿಂದು ವೀಡಿಯೋ ಮಾಡಬೇಕಾ ಅಂತ. ಹೌದು, ಇದು ಯಾಕೆ ಅಂದರೆ ತುಂಬಾ ಮೆಮೊರಿಯಾಗಿ ನಮ್ಮ ನೆನಪುಗಳಲ್ಲಿ ಇದು ಒಂದು ಒಳ್ಳೆ ನೆನಪು ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ನೆಗೆಟಿವ್ ಬರ್ಬೋದಾ ಪಾಸಿಟಿವ್ ಬರ್ಬೋದಾ ಅಂತ.
ನನಗೆ ಏನು ಮಾತಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ, ಯಾಕಂದರೆ ನಂಗೆ ಅಷ್ಟು ಟೆನ್ಷನ್ ಆಗ್ತಾಯಿದೆ. ನಾವು ಯಾವಾಗ ಟೆಸ್ಟ್ ಮಾಡ್ತೀನಿ, ಯಾವಾಗ ರಿಸಲ್ಟ್ ನೋಡ್ತೀನಿ ಅಂತ ನನಗೆ ಅಷ್ಟು ಟೆನ್ಷನ್ ಆಗ್ತಾಯಿದೆ. ಹಾಗಾಗಿ ಏನೇನೋ ಮಾತಾಡ್ತಿದ್ದೀನಿ ಅನ್ಕೋತಿದ್ದೀನಿ, ಸಾರಿ. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಇದು ನನ್ನ ಲೈಫ್ ಲಾಂಗು ನೆನಪಲ್ಲಿ ಇರಬೇಕಾದಂಥ ವಿಡಿಯೋ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಹಾಗೂ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ನೋಡೋಣ. ಇವಾಗ ಟೈಮು 10 o'clock ಆಗಿದೆ. ನಾವು ಮಾರ್ನಿಂಗೇ ಟೆಸ್ಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ಹೇಳ್ತಾಯಿದ್ರು ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡಿದರೆ ರಿಸಲ್ಟು ಬೇಗ ಬರುತ್ತೆ ಅಂತ. ಹಾಗಾಗಿ ನಾವು ಮಾರ್ನಿಂಗೇ ಟೆಸ್ಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು, ನಾನು ತೊಗೊಬಂದಿದ್ದೀವಿ. ಇವಾಗ ನಾನು ನನ್ನ ಹಸ್ಬೆಂಡ್ ಹೋಗಿ ತೊಗೊಬಂದಿದ್ದು. ನಮಗೆ ಇವತ್ತು ಟೆಸ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ, ಆದರೂ ನೋಡೋಣ ಅಂದ್ಕೊಂಡು ಇವತ್ತು ಟೆಸ್ಟ್ ಮಾಡ್ತಾಯಿದ್ದೀವಿ. ಫಸ್ಟ್ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಫಸ್ಟ್ ಟೈಮ್ ನಾನು ಇದನ್ನು ನೋಡ್ತಾ ಇರೋದು, ಕಣ್ಣಾರೆ ನೋಡ್ತಾ ಇರೋದು ನಾನು ಇದನ್ನೇ ಫಸ್ಟು. ನಾನು ಹಾಗೆ ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಹೇಗೆ ಟೆಸ್ಟ್ ಮಾಡೋದು ಅಂತಲೂ ನೋಡಿ ಆಮೇಲೆ ಇದನ್ನು ತರಿಸಿದ್ದು. ನೋಡ್ಬೋದು, ಈ ಥರ ಇದೆ. ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ. ಹಾಗೆ ಕೈಯೆಲ್ಲ ಶೇಕ್ ಆಗ್ತಾ ಇದೆ ನಿಜವಾಗ್ಲೂ ಹೇಳಬೇಕು ಅಂದರೆ. ಇದೇ ಅದು ಟೆಸ್ಟ್ ಮಾಡೋ ಅಂಥದ್ದು. ಹಾಗೆ ಅದರಲ್ಲೊಂದು ಟ್ಯೂಬ್ ಇದೆ ಅಷ್ಟೇ, ಇದು ಅದರದ್ದು. ಇವಾಗ ಟೆಸ್ಟ್ ಮಾಡಿ ನೋಡೋಣ. ನೋಡ್ಬೋದು, ಇಲ್ಲಿ ಒಂದು ಗೆರೆ ಬಂದರೆ ಈ ಥರ ಹಿಡ್ಕೋತೀನಿ, ನನಗೆ ಕಾಣಿಸೋ ಹಾಗೆ. ಒಂದು ಗೆರೆ ಬಂದರೆ ನೆಗೆಟಿವ್ ಅಂತೆ, ಇಲ್ಲಿ ಎರಡು ಗೆರೆ ಬಂದರೆ ಪಾಸಿಟಿವ್ ಅಂತ. ನಾನಿವಾಗ ಇದರಲ್ಲಿ ಟೆಸ್ಟ್ ಮಾಡಿ ನೋಡ್ತೀನಿ. ನಾನಿದನ್ನು ಟೆಸ್ಟ್ ಮಾಡುವಾಗ ಎಷ್ಟು ದೇವರನ್ನ ನೆನೆಸ್ಕೊಂಡಿದ್ದೀನಿ ಅಂತ ಆ ದೇವರಿಗೆ ಗೊತ್ತು. ಇದನ್ನು ಹೇಳೋಕ್ಕಿಂತ ಇದು ಯಾರ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ ಇದ್ರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅಂತ. ಎಕ್ಸಾಮ್ ರಿಸಲ್ಟಿಗೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಲ್ವ, ಆ ಥರ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ನೀವು ನೋಡ್ಬೋದು ನಮ್ಮ ರಿಯಾಕ್ಷನ್ ಹೇಗಿದೆ ಅಂತ. ನಮ್ಮ ಮನೆಯವ್ರು ಕೇಳ್ತಾ ಇದ್ದಾರೆ, ಸಿಂಗಲ್ ಗೆರೆ ಬಂದಿದೆಯಾ ಡಬಲ್ ಗೆರೆ ಬಂದಿದೆಯಾ ಅಂತ. ನಾನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ ಅಂತ. ಸಾರಿ, ನಾವಿಲ್ಲಿ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇರೋದ್ರಿಂದ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
ಓಕೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಯಾವ ಥರ ಅದು ಮೂವ್ ಆಗ್ತಾ ಇದೆ ಅಂತ. ಆ್ಯಕ್ಚುಲಿ ಇದು ಡಬಲ್ ಟಿಕ್ ಬಂದಿದೆ. ಡಬಲ್ ಟಿಕ್ ಬಂದಿದೆ ಅಂದರೆ ಪಾಸಿಟಿವ್ ಅಂತ. ನಾನು ನಿಮಗೆ ಝೂಮಲ್ಲಿ ತೋರಿಸ್ತೀನಿ, ಕಾಣಿಸ್ತಿದೆ ಅನ್ಕೋತಿದ್ದೀನಿ, ನೋಡ್ಬೋದು. ಇದ್ರ ಖುಷಿನ ನಮಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿಯಾಗುತ್ತೆ. ಅದು ಫಸ್ಟ್ ಟೈಮ್ ನಾವು ಟೆಸ್ಟ್ ಮಾಡ್ತಿರೋದು. ಫಸ್ಟ್ ಟೈಮ್ ಟೆಸ್ಟ್ ಮಾಡಿದಾಗಲೇ ನಮಗೆ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದೆ. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ನನ್ನ ಹಸ್ಬೆಂಡ್ ಅಂತೂ ತುಂಬಾ ಎಮೋಷ್ನಲ್ ಆಗಿಬಿಟ್ಟಿದ್ರು. ಅವ್ರು ಎಷ್ಟು ಖುಷಿಗೆ
ಫುಲ್ ಎಮೋಷ್ನಲ್ ಆಗಿಬಿಟ್ಟಿದ್ದಾರೆ. ಎಷ್ಟು ಅಳ್ತಿದ್ರು ಅಂದರೆ.
ನೋಡಿದ್ರಲ್ವಾ, ನನ್ನ ಪ್ರೆಗ್ನೆನ್ಸಿ ಟೆಸ್ಟು ಪಾಸಿಟಿವ್ ಆಗಿದೆ. ತುಂಬಾ ಹ್ಯಾಪಿ ಆಗ್ತಾಯಿದೆ. ಎಷ್ಟು ಹ್ಯಾಪಿ ಆಗ್ತಾಯಿದೆ ಅಂತ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಹ್ಯಾಪಿ ಆಗ್ತಿದೆ. ನನ್ನ ಹಸ್ಬೆಂಡ್ಗೂ ಅಷ್ಟೇ ತುಂಬಾ ಹ್ಯಾಪಿ ಆಗಿದೆ. ಅವರಂತೂ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ದಾರೆ, ಅದರಿಂದ ಅವ್ರ ವೀಡಿಯೋಗೂ ಬರ್ತಾ ಇಲ್ಲ. ಓಕೆ, ನೋಡಿದ್ರಲ್ವಾ ನನ್ನ ಲೈವ್ ಪ್ರೆಗ್ನೆನ್ಸಿ ಟೆಸ್ಟು ಹೇಗಿತ್ತು ಅಂತ. ನೀವೆಲ್ಲರೂ ನನಗೆ ಬ್ಲೆಸ್ ಮಾಡಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಓಕೆ, ನೋಡಿದ್ರಲ್ವಾ ನನ್ನ ಲೈವ್ ಪ್ರೆಗ್ನೆನ್ಸಿ ಟೆಸ್ಟ್ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಅದನ್ನು ಕ್ಲಿಯರಾಗಿ ನನಗೆ ಡೀಟೇಲಾಗಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಟೆನ್ಷನ್ ಇತ್ತು, ನರ್ವಸ್ನೆಸ್ ಇತ್ತು. ಹಾಗಾಗಿ ಎಷ್ಟು ವೀಡಿಯೋ ಮಾಡೋಕ್ಕಾಗಿತ್ತೋ ಅಷ್ಟು ನಾನು ವೀಡಿಯೋ ಮಾಡಿದ್ದೀನಿ. ಟೆಸ್ಟು ಆಯಿತು, ಪ್ರೆಗ್ನೆನ್ಸಿ ಜರ್ನಿನೂ ಚೆನ್ನಾಗಿ ಹೆಲ್ತಿಯಾಗೂ ಇತ್ತು. ನನ್ನ ಪಾಪುನೂ ಹೆಲ್ತಿಯಾಗಿ ಡೆಲಿವರಿ ಆಯಿತು. ಇವಾಗ 1 ಮಂತ್ ಆಯಿತು ನನ್ನ ಪಾಪುಗೆ. ಇವಾಗ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.